ಕಲಬುರಗಿ ಜಿಲ್ಲೆಯ alandh ತಾಲೂಕಿನ ಸುಕ್ಷೇತ್ರ ನವ ಕಲ್ಯಾಣ ಜಿಡಗಾಮಠದಲ್ಲಿ ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ನಾಗರಮೂರ್ತಿಗೆ ಜಿಡಗ ಮತ್ತು ಮುಗಳಖೋಡ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಶ್ರೀಮಠದ ಭಕ್ತರಿಂದ ವಿಶೇಷ ಪೂಜೆ ಮಾಡಲಾಯಿತು. ಪೂಜೆ ನೆರವೇರಿಸಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು.
ಪಂಚಮಿ ಇರೋ ಕಾರಣಕ್ಕಾಗಿ ಸುಮಾರು 20-22 ಪದಾರ್ಥಗಳು ನಿಮ್ಮೆಲ್ಲರಿಗೆ ವಿಶೇಷವಾದಂತ ನಾಗರ ಪಂಚಮಿ ಹಬ್ಬದ ದಿನ ನಮ್ಮೆಲ್ಲ ಶಿವಯೋಗಿ ಉಚಿತ ವಸತಿ ನಿಲಯದ ಎಲ್ಲ ನಮ್ಮ ಮಕ್ಕಳು ಈ ಎಲ್ಲ ಪದಾರ್ಥಗಳನ್ನ ತಿಂದು ಮೃಷ್ಟಾನ್ನ ಭೋಜನವನ್ನ ಮಾಡ್ಬೇಕು ಅಂತ ಸಂಕಲ್ಪವನ್ನ ಮಾಡಿ ಇಷ್ಟೊಂದು ಪದಾರ್ಥದ ನಿಮ್ಮ ಸಲುವಾಗಿ ತಂದಿರುವಂತದ್ದು. ಹಾಗಾಗಿ ನೀವೆಲ್ಲರೂ ಇವತ್ತು ನಮ್ಮ ಮುಗಳಖೋಡದ ಸದ್ಭಕ್ತರಾಗಿರುವಂತ ಯಂಗಣ್ಣವರು ಮತ್ತು ಗೋಕಾಕ್ ಸದ್ಭಕ್ತರಿಗೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ನಿಮ್ಮ ಗೌರವವನ್ನ ಬೇಕು. ಅದಾದ ನಂತರ ನಾಗಪ್ಪಗೆ ಸಾಂಕೇತಿಕವಾಗಿ ಒಂದು 5 ಜನ ಹೆಣ್ಮಕ್ಳು ಮತ್ತು 5 ಜನ ಶಾಲೆಯ ಮುದ್ದು ಮಕ್ಕಳು ಆ ನಾಗಪ್ಪಗೆ ಸಾಂಕೇತಿಕವಾಗಿ ಕೊಬ್ಬರಿ ಬಟ್ಲದಲ್ಲಿ ಹಾಲ ಸಮರ್ಪಣೆ ಮಾಡ್ತಾರೆ. ಅದು ಆದ ನಂತರ ಎಲ್ಲರೂ ಒಂದೊಂದು ಕೊಬ್ಬರಿ ಬಟ್ಟಲಲ್ಲಿ ಒಂದೊಂದು ಕಪ್ಪೆ ಹಾಲು ನೀವು ಹಾಕಿದ್ರೆ ಸುಮಾರು ನೂರಾರು ಲೀಟರ್ ಹಾಲುಗಳನ್ನ ನಾವು ಆ ವಿಗ್ರಹಕ್ಕೆ ಹಾಕ್ಬೇಕಾಗ್ತದೆ. ಹಾಗಾಗಿ ಆ ಹಾಲನ್ನ ಅದರ ವಿಗ್ರಹದ ಮೇಲೆ ಬಿದ್ದು ನೆಲಕ್ಕೆಲ್ಲ ಹೋಗಿ ಅದೆಲ್ಲ ಹಾಳಾಗೋದಕ್ಕಿಂತನೂ ಸಾಂಕೇತಿಕವಾಗಿ ನಮ್ಮ ಸನಾತನ ಪರಂಪರೆಯ ಪದ್ಧತಿಯ ಪ್ರಕಾರ ಆ ನಾಗಪ್ಪನಿಗೆ 5 ಜನ ತಾಯಿಯಂದಿರು, 5 ಜನ ಮಕ್ಕಳು ಸಾಂಕೇತಿಕ ಹಾಲನ್ನ ಹಾಕೋದು. ಉಳಿದಿರುವಂತ ಎಲ್ಲಾ ಹಾಲುಗಳನ್ನ ಅದು ನಮ್ಮ ಉಚಿತ ವಸತಿ ನಿಲಯದ ಎಲ್ಲ ಮಕ್ಕಳ ಹೊಟ್ಟೆಗೆ ಹಾಕಿ ಅವರ ಒಡಲನ್ನ ತುಂಬಿಸ್ಬೇಕು ಅನ್ನುವಂಥದ್ದು ಅದು ಶ್ರೀಮಠ ತೆಗೆದುಕೊಂಡಿರುವಂತ ನಿರ್ಣಯ. ಹೀಗಾಗಿ
ಮಹಾದೇವಾಯ ನಮಃ. ಓಂ ಲಕ್ಷ್ಮೀಂ ಕ್ಷೀರ ಪ್ರಸನ್ನ ಮಮ ಸರ್ವದಾ ನಾಗಲಕ್ಷ್ಮೀದೇವತಾಭ್ಯೋ ನಮೋ ನಮಃ. ತವ ಪಾದಾರವಿಂದಯೋಃ ಪಂಚಾಮೃತ ಅಭಿಷೇಕ ಸಂಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ.
ಯಲ್ಲಲಿಂಗಪ್ಪಾಜಿ ಪಾಲ್, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿ ಪಾಲ್, ಡಾಕ್ಟರ್ ಮುರುಘರಾಜೇಂದ್ರ ಮಹಾರಾಜ್ ಪಾಲ್, ಶಿವಯೋಗಿ ಜ್ಞಾನ ಮಂದಿರ ಮಕ್ಕಳ ಪಾಲ್.
ಸಿದ್ಧಲಿಂಗಪ್ಪಾಜಿ ಪಾಲ್, ಮುರುಕೋಡ್.
ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ಶಿವಯೋಗಿ ಧ್ಯಾನ ಮಂದಿರದ ಮುದ್ದು ಮಕ್ಕಳಿಗೆ ಮತ್ತು ಶ್ರೀಮಠದ ಭಕ್ತರಿಗೆ 23 ವಿವಿಧ ತಿಂಡಿಗಳು ವಿಶೇಷ ಪ್ರಸಾದವಾಗಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚನ್ನವೀರ ಸ್ವಾಮಿ, ಬಸವಣ್ಣಪ್ಪ ದೇವರು, ಗುರು ಯಲ್ಲಲಿಂಗ ಸಲಗಾರ್, ಸೋಮಶೇಖರ್, ಬಸವರಾಜ್ ಹಿಪ್ಪರ್ಗಿ, ಮಹಾವೀರ್ ಪಡಸಾವಳಿ, ಶ್ರೀಮಠದ ಭಕ್ತರು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, ONSPOT News, Aland.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.